Hi hello ಎಲ್ಲರಿಗೂ ನಮಸ್ಕಾರ, Suddi sagari ಚಾನಲ್ಗೆ ಸ್ವಾಗತ. ಭಾಗ್ಯಲಕ್ಷ್ಮಿ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಅದಕ್ಕೆ ಮೊದಲು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇತ್ತ ರೆಸ್ಟೋರೆಂಟ್ನಲ್ಲಿ ತಾಂಡವ್ ಬಾಸ್ಗೆ, ರೀ ನೀವು ಇಂಟರ್ವ್ಯೂಗೆ ಕರೆಯೋದಕ್ಕಿಂತ ಮುಂಚೆ ಇದನ್ನೆಲ್ಲ ಯೋಚನೆ ಮಾಡಬೇಕಿತ್ತು, ಈಗ ಯೋಚನೆ ಮಾಡಿದ್ರೆ ನೋ ಯೂಸ್. ಅಲ್ಲ, ನೋಡಿ ಕೆಲಸ ಕೊಡೋಕ್ಕೆ ಆಗಲ್ಲ ಅಂತಂದರೆ ಡೈರೆಕ್ಟಾಗಿ ಹೇಳಿ ಕೆಲಸ ಕೊಡೋಕ್ಕೆ ಆಗಲ್ಲ ಅಂತ, ಅದು ಬಿಟ್ಟರೆ ಇದೇನಿದು ಕಳ್ಳನಿಗೊಂದು ಪಿಳ್ಳೆ ನೆಪ ಅಂತ ಸಿಟ್ಟಿನಿಂದ ಜೋರಾಗಿ ಹೇಳ್ತಾನೆ. ಅದಕ್ಕೆ boss Tandav mind your language, ಏನೇನೋ ಮಾತಾಡ್ತಾ ಇದ್ದೀರಾ, ಇದನ್ನು ಇರೋದನ್ನೇ ಹೇಳ್ತಿರೋದು ಅಂತ ಹೇಳ್ತಾನೆ. ಅದಕ್ಕೆ ತಾಂಡವ್ ನೀವೇನು ನೀವೇನು ನೆಪ ಹೇಳ್ಕೊಂಡು ನಾಟಕ ಮಾಡ್ತಾ ಇದ್ದೀರಾ ಅಂತ ಹೇಳ್ತಾನೆ. ಅದಕ್ಕೆ ಬಾಸ್ ನೋಡಿ ತಾಂಡವ್, ನಿಮ್ಮ ಸ್ಕಿಲ್ಗಿಂತ ನನಗೆ ಪ್ರಾಬ್ಲಮ್ ಇರೋದು ನಿಮ್ಮ ಮಾತು ಮತ್ತು ಅಹಂಕಾರ ಅಂತ ಹೇಳ್ತಾನೆ. ಅದಕ್ಕೆ ತಾಂಡವ್ ನಾನು ಮಾತಾಡೋದು ಹೀಗೇನೆ ಅಂತ ಹೇಳ್ತಾನೆ. ಅದಕ್ಕೆ ಬಾಸ್ ಇದೇ ನನ್ನ ಪ್ರಾಬ್ಲಮ್, ನಾನು ನನ್ನ ಆಫೀಸ್ನಲ್ಲಿ ನಿಮ್ಮಂಥವ್ರು ನನಗೆ ಬೇಡ, ನಿಮ್ಮನ್ನು ಕೆಲಸಕ್ಕೆ ತಗೊಳ್ಳೋದೇ ಇರೋದೇ ಒಳ್ಳೆಯದು ನೋಡಿ, ನೀವು ನನ್ನ ಮಾತು ತಗೊಳ್ತಿರೋ ಬಿಡ್ತಿರೋ ಅದು ನಿಮಗೆ ಬಿಟ್ಟಿದ್ದು, ಒಂದಿಲ್ಲ ಒಂದಿನ ನಿಮ್ಮ ಅಹಂಕಾರ ನಿಮಗೆ ಮುಳ್ಳಾಗುತ್ತೆ ಅಂತ ಹೇಳಿ ಅಲ್ಲಿಂದ ಹೊರಡ್ತಾನೆ. ಆಗ ತಾಂಡವ್ ನನಗೆ ಹೇಳ್ಕೊಡೋಕ್ಕೆ ಬರ್ತಾನೆ, ನಾನು ಸರಿಯಾಗೇ ಇದ್ದೀನಿ, ಪರ್ಫೆಕ್ಟಾಗೇ ಇದ್ದೀನಿ, ನನಗೆ ಹೇಳ್ಕೊಡೋ ಅವಶ್ಯಕತೆ ಏನೂ ಇಲ್ಲ ಇಡಿಯೇಟ್ ಅಂತ ಹೇಳ್ಕೊಂಡು ಅಲ್ಲಿಂದ ಹೊರಡುವಷ್ಟರಲ್ಲಿ ಅಲ್ಲಿ ಕುಸುಮ, ಭಾಗ್ಯ ಮತ್ತು ಅವರ ಮನೆಯವರೆಲ್ಲ ಆತನ ಮುಂದೆ ನಿಂತಿರ್ತಾರೆ. ಅವ್ರನ್ನೆಲ್ಲನೂ ನೋಡಿ ಅಲ್ಲಿ ನೋಡಿ ತಾಂಡವ್ಗೆ ಗಾಬರಿ ಆಗುತ್ತೆ. ಇತ್ತ ಕಡೆ ಶ್ರೇಷ್ಠ ಮನೆಯಲ್ಲಿ ತಾಂಡವ್ ಎಲ್ಲಿ ಹೋದ್ನೋ ಏನೋ, ಒಂದು ಫೋನ್ ಇಲ್ಲ ಕತೆ ಇಲ್ಲ, ನಾನೇ ಕಾಲ್ ಮಾಡೋಣ ಅಂದರೆ ಇಂಟರ್ವ್ಯೂ ಅಲ್ಲಿ ಬೇರೆ ಇರ್ತಾನೆ, ಏನು ಮಾಡಲಿ ಏನಾಗಲ್ಲ, ನಾನೇ ಒಂದು ಸಲ ಕಾಲ್ ಮಾಡ್ತೀನಿ ಅಂತ ಅಂದ್ಕೊಂಡು ತಾಂಡವ್ಗೆ ಕಾಲ್ ಮಾಡ್ತಾಳೆ. ಆಗ ತಾಂಡವ್ ಶ್ರೇಷ್ಠ ನಾನು ಆಮೇಲೆ ಮಾಡ್ತೀನಿ ಅಂತ ಹೇಳಿ ಕಾಲ್ ಕಟ್ ಮಾಡ್ತಾನೆ. ಆಗ ಪೂಜಾ ಏನು ಭಾವ ಇಂಟರ್ವ್ಯೂಗೆ ಬಂದಿದ್ರಾ, ಮ್ಯಾನೇಜರ್ ಏನೋ ಬೈದ್ಬಿಟ್ಟು ಹೋದಂಗಿತ್ತು ಅಂತ ಹೇಳ್ತಾಳೆ. ಅದಕ್ಕೆ ಸುಂದ್ರಿ ಪೂಜಾದೇವಿ ಬೈಯೋದೇನು ಬಂತು, ಮುಖದ ತುಂಬ ಉಗಿದ್ಬಿಟ್ಟು ಹೋದರು, ಅದು ಏನೋ ಹೇಳಿದ್ರಲ್ಲ ದುರಹಂಕಾರ ಅಂತ, ಅದನ್ನು ಕಡಿಮೆ ಮಾಡ್ಕೊಳ್ಳಿಲ್ಲ ಅಂದರೆ ಇವರು ಉದ್ಧಾರ ಆಗಲ್ಲ ಅಂತ ಹೇಳಿ ಹೇಳ್ ಹೇಳೋದ್ರು ಅಂತ ಹೇಳ್ತಾಳೆ. ಆಗ ಪೂಜಾ ಅಲ್ಲ ಭಾವನಂತ ಮ್ಯಾನೇಜರಿಗೆ ಈ ಥರ ಹೇಳಿಬಿಟ್ಟು ಹೋದ್ರಾ ಅಂತ ಹೇಳ್ತಾಳೆ. ಅದಕ್ಕೆ ಸುಂದ್ರಿ ಯಾಕೆ ಮಗನೇ ಕೋಪದಲ್ಲಿದೆಯಾ ಅಂತ ಕೇಳ್ತಾಳೆ. ಅದಕ್ಕೆ ಪೂಜಾ ಸುನಂದಗೆ ನೋಡಮ್ಮ ಭಾವ ಅಕ್ಕನ ಥರ ಇಲ್ಲ, ಇಲ್ಲಿ ಅಲ್ಲ ಅಂದರೆ ಇನ್ನೊಂದು ಕಡೆ ಕೆಲಸ ಫಟ್ ಅಂತ ಸಿಕ್ಬಿಡುತ್ತೆ ಅಂತ ಹೇಳಿದೆ, ಪಾಪ ಭಾವ ಹೇಗೆ ಉಗಿಸ್ಕೊತಾ ಇದ್ದಾರೆ ನೋಡು ಅಂತ ಹೇಳ್ತಾಳೆ. ಆಗ ತಾಂಡವ್ ಏನೂ ಮಾತಾಡದೆ ಸಿಟ್ಟಿಂದ ಅಲ್ಲಿಂದ ಹೊರಡ್ತಿರ್ತಾನೆ. ಆಗ ತನ್ವಿ ಆತನ ಹಿಂದೆ ಪಪ್ಪ ಪಪ್ಪ ಅಂತ ಹೋಗ್ತಾಳೆ. ಆಗ ತಾಂಡವ್ ನಿಂತು ಏನು ಅಂತ ಕೇಳ್ತಾನೆ. ಆಗ ತನ್ವಿ ಪಪ್ಪ ಇವತ್ತು ನಂದು ರಿಸಲ್ಟು, ನನಗೆ ನಿನಗೆ ಹೇಳೋಣ ಅಂತ ಫೋನ್ ಮಾಡಿದೆ, ಬಟ್ ನೀವು ಕಾಲ್ ಕಟ್ ಮಾಡಿಬಿಟ್ರಿ ಅಂತ ಹೇಳ್ತಾಳೆ. ಆಗ ತಾಂಡವ್ ಸಾರಿ ಪುಟ್ಟ, ಏನೋ ಟೆನ್ಷನಲ್ಲಿದ್ದೆ ಮರ್ತು ಬಿಟ್ಟೆ, ಎಷ್ಟಾಯಿತು ಎಷ್ಟು ಬಂತು ಮಾರ್ಕ್ಸು ಅಂತ ಕೇಳ್ತಾನೆ. ಆಗ ತನ್ವಿ ಪಪ್ಪ ರಿಸಲ್ಟ್ ಅಂತೂ ತುಂಬಾ ಚೆನ್ನಾಗಿ ಬಂದಿದೆ, ನೈಂಟಿ ಒನ್ ಪರ್ಸೆಂಟೇಜ್ ಬಂದಿದೆ ಅಂತ ಹೇಳ್ತಾಳೆ. ಅದಕ್ಕೆ ತಾಂಡವ ninety one percentage Tanvi very good ಅಂತ ಹೇಳ್ತಾನೆ. ಅದಕ್ಕೆ ತನ್ವಿ thank you ಪಪ್ಪ ಅಂತ ಹೇಳ್ತಾಳೆ. ಆಗ ಕುಸುಮ ನೋಡ್ತೀನಿ ನೋಡಿದ್ರೇನ್ರಿ ಅವನಿಗೆ ಮುಂಚೆ ಎಲ್ಲ ಮಗಳ ಬಗ್ಗೆ ಎಲ್ಲ ನೆನಪಿತ್ತು, ಆದರೆ ಈಗ ಯಾವ ನೆನಪು ಇಲ್ಲ ಅಂತ ಹೇಳ್ತಾಳೆ. ಆಗ ಧರ್ಮ ತಾಂಡವ್ ಮೊದಲೆಲ್ಲ ತನ್ವಿ ರಿಸಲ್ಟ್ ಅಂದರೆ ಎಷ್ಟೊಂದು ಎಕ್ಸೈಟ್ಮೆಂಟ್ ಇತ್ತು ನಿನಗೆ, ಈಗ ನೋಡಿದ್ರೆ ಎಲ್ಲ ಮರ್ತಿದ್ಯಾ, ಎಲ್ಲಿಗೆ ಬಂತು ನೋಡು ನಿನ್ನ ಪರಿಸ್ಥಿತಿ ಅಂತ ಹೇಳ್ತಾನೆ.
ಅದಕ್ಕೆ ತಾಂಡವ್ ಸಿಟ್ಟಿನಿಂದ, ಈ ಜಗತ್ತಿನಲ್ಲಿ ಯಾರು ಏನು ಮರೆಯೋದೇ ಇಲ್ವಾ, ಎಲ್ಲ ನೆನಪಿಟ್ಕೊಂಡೇ ಇರ್ತಾರಾ, ಏನೋ ಇವತ್ತೊಂದಿನ ಮರ್ತೋಯ್ತು ಅದಕ್ಕೇನು ಅಂತ ಹೇಳ್ತಾನೆ. ಅದಕ್ಕೆ ಧರ್ಮ, ಮರ್ತೋಗೋದು ಸಹಜ ಕಣೋ, ಆದರೆ ಮಗಳೇ ನನ್ನ ಜೀವ ಅಂತ ಹೇಳ್ತಾ ಇದೀಯಲ್ಲ ನೀ ಎಲ್ಲ ಮರಿತಿದ್ಯಾ, ಆದರೆ ನೋಡು ನನ್ನ ಸೊಸೆನ ಎಲ್ಲ ನೆನಪಿಟ್ಕೊಂಡು ತನ್ವಿಗೆ ಒಳ್ಳೆ ರಿಸಲ್ಟ್ ಬಂದಿದ್ದಕ್ಕೆ ನಮ್ಮನ್ನೆಲ್ಲ ಇಲ್ಲಿಗೆ ಕರ್ಕೊಂಡು ಬಂದಿದ್ದಾಳೆ ಅಂತ ಹೇಳ್ತಾನೆ. ಆಗ ತಾಂಡವ್, ನಾನು ಅದೇ ಅಂದ್ಕೊಂಡೆ ಯಾಕೆ ಇನ್ನೂ ನಿಮ್ಮ ಸೊಸೆ ಮಾತು ಬಂದಿಲ್ಲ ಅಂತ. ನೋಡಿ ನನ್ನ ನಿಮ್ಮ ಸೊಸೆಗೆ ಕಂಪೇರ್ ಮಾಡೋಕ್ಕೆ ಹೋಗಬೇಡಿ, ಅವಳಿಗಿಂತ ನಾನು ಎಷ್ಟೋ ಬೆಟ್ರು, ನನ್ನ ವರ್ಕ್ನಲ್ಲಿ ಅವಳಿಗೆ ಕಂಪೇರ್ ಮಾಡಿದ್ರೆ ನಾನೇ ಬೆಸ್ಟು ಅಂತ ಹೇಳಿ ತಾಂಡವ್ ಅಲ್ಲಿಂದ ಹೊರಡ್ತಾನೆ. ಆಗ ಧರ್ಮ ಕುಸುಮ ಯಾವುದೇ ಕಾರಣಕ್ಕೂ ಇವನು ಉದ್ಧಾರ ಆಗಲ್ಲ ಅಂತ ಹೇಳ್ತಾನೆ. ಇತ್ರ ಇತ್ತ ಕಡೆ ಶ್ರೇಷ್ಠ ಮನೆಯಲ್ಲಿ ಒಬ್ಬಳೇ ಕುಳಿತಿದ್ದಾಗ ಶೌರ್ಯ ಬಂದು ಸ್ವೀಟ್ ತಂದು ಅವಳ ಮುಂದೆ ಹಿಡಿತಾನೆ. ಆಗ ಶ್ರೇಷ್ಠ, ಮಾಡೋಕ್ಕೆ ನಿನಗೆ ಏನು ಬೇರೆ ಕೆಲಸ ಇಲ್ವಾ ಇಲ್ವೇನೋ, ಯಾಕೋ ಬಂದಿದ್ಯಾ ಅಂತ ಕೇಳ್ತಾಳೆ. ಅದಕ್ಕೆ ಶೌರ್ಯ, ಏನು ಶ್ರೇಷ್ಠ ಹೀಗೆ ಹೇಳ್ತಾ ಇದೆಯಾ, ಬಾಸೆ ಅಲ್ವಾ ಡಿನ್ನರ್ಗೆ ಇದೆ ಬಂದುಬಿಡು ಅಂತ ಕರೆದಿದ್ದು, ಯಾವುದಾದ್ರೂ ಒಳ್ಳೆ ರೆಸ್ಟೋರೆಂಟ್ ಇದ್ದರೆ ಹುಡುಕೊಂಡು ಬಾ ಅಂತ ಹೇಳಿದರು, ನಾನು ಎಲ್ಲ ಹುಡುಕಿಟ್ಟಿದ್ದೀನಿ, ಎಲ್ಲಿ ಕಾಣಿಸ್ತಾ ಇಲ್ಲ ಇಲ್ವಲ್ಲ, ಇನ್ನೂ ಬಂದಿಲ್ವಾ ಅಂತ ಅತ್ತ ಇತ್ತ ನೋಡುವಷ್ಟರಲ್ಲಿ ತಾಂಡವ್ ಅಲ್ಲಿಗೆ ಬರ್ತಾನೆ. ಆಗ ಶೌರ್ಯ, ವಾವ್ ನಿಮ್ಮ ಟೈಮು ಬಾಸು, ಸ್ವೀಟ್ ತಗೊಳ್ಳಿ ಅಂತ ಸ್ವೀಟ್ನ ಆತನ ಮುಂದೆ ಹಿಡಿತಾನೆ. ಆಗ ತಾಂಡವ್ ಅದನ್ನು ತಳ್ಳುತ್ತಾನೆ. ಆಗ ಶೌರ್ಯ, ಬಾಸ್ ಮೈಸೂರು ಪಾಕ್ನು ಹೀಗೆ ತಳ್ತಾ ಇದ್ದೀರಾ, ಮುಖ ಊದಿಸ್ಕೊಂಡಿದ್ದೀರಾ ಅಂದರೆ ಕೆಲಸ ಸಿಕ್ಕಿಲ್ಲ ಅಂತ ತಾನೇ ಅಂತ ಹೇಳ್ತಾನೆ. ಅದಕ್ಕೆ ತಾಂಡವ್, ಏನು ತಮಾಷೆ ಮಾಡ್ತಾ ಇದೀಯಾ ಅಂತ ಕೇಳ್ತಾನೆ. ಅದಕ್ಕೆ ಶೌರ್ಯ, ನಾನೆಲ್ಲಿ ತಮಾಷೆ ಮಾಡಿದೆ ಬಾಸು, ಜಸ್ಟ್ ಕೇಳಿದೆ ಅಷ್ಟೇ, ಕೆಲಸ ಸಿಕ್ಕಿಲ್ವಾ ಅಂತ ಶೌರ್ಯ ಹೇಳ್ತಾನೆ. ಅದಕ್ಕೆ ತಾಂಡವ್, ಸ್ಟಾಪ್ it, ಸುಮ್ಮನೆ ಇರಿಟೇಟ್ ಮಾಡಬೇಡ, ನಿನ್ನ ಕೆಲಸ ಎಷ್ಟಿದೆಯೋ ಅಷ್ಟು ನೋಡ್ಕೋ ಅಂತ ಹೇಳ್ತಾನೆ. ಅದಕ್ಕೆ ಶೌರ್ಯ, ನನ್ನ ಕೆಲಸಕ್ಕೆ ನಾನು ಬಂದಿರೋದು ಬಾಸ್ ಅಲ್ವಾ, ನಿನ್ನೆ ಕರೆದಿದ್ದು ಡಿನ್ನರ್ಗೆ ಬಾ ಅಂತ, ಅದಕ್ಕೆ ಡಿನ್ನರ್ಗೆ ಬಂದೆ, ಪ್ಲ್ಯಾನ್ ಚೇಂಜ್ ಆಗಿದೆ, ಅದಕ್ಕೇನು ಮಾಡೋಕ್ಕಾಗುತ್ತೆ, ನಾನು ನಾಳೆ ಸಿಗ್ತೀನಿ ಬಾಸು, ಆ್ಯಂಡ್ ಒಳ್ಳೆಯ ರೆಸ್ಟೋರೆಂಟ್ನ ಹುಡುಕಿಟ್ಟಿದ್ದೀನಿ, ನಾಳೆ ಸಿಗ್ತೀನಿ, ಬಾಯ್ ಶ್ರೇಷ್ಠ, ಬಾಯ್ ಬಾಸು ಅಂತ ಹೇಳಿ ಅಲ್ಲಿಂದ ಹೋಗ್ತಾನೆ. ಆಗ ತಾಂಡವ್ ಅವರೆಲ್ಲ ಸಾಲದು ಅಂತ ಈ ನನ್ನ ಮಗ ಬಂದು ಇರಿಟೇಟ್ ಮಾಡಿ ಹೋದ, ಎಲ್ಲ ನನ್ನ ಕರ್ಮ ಅಂತ ಸಿಟ್ಟಿನಿಂದ ಹೇಳ್ಕೊಳ್ತಾ ತಲೆ ಮೇಲೆ ಕೈ ಹೊತ್ತು ಕೂತ್ಕೋತಾನೆ. ಆಗ ಶ್ರೇಷ್ಠ ತಾಂಡವ್ ಹತ್ತಿರ ಬಂದು, ಸಮಾಧಾನ ಮಾಡ್ಕೋ ತಾಂಡವ್, ನೀನು ಸುಮ್ಮನೆ ಸಿಟ್ಟು ಮಾಡ್ಕೋಬೇಡ, ನಮಗೆ ಕೆಲಸ ತುಂಬ ಇಂಪಾರ್ಟೆಂಟ್ ಇದೆ ಅಂತ ಹೇಳ್ತಾಳೆ. ಅದಕ್ಕೆ ಶ್ರೇಷ್ಠ, ನೀನ್ಯಾಕೆ ತಲೆ ಬಿಸಿ ಮಾಡ್ಕೋತಾ ಇದೀಯಾ, ಖಂಡಿತ ಕೆಲಸ ಸಿಕ್ಕೇ ಸಿಗುತ್ತೆ, don't worry. ನಿನ್ನೆ ಹಿಂದೆ ನಿನ್ನೆ ಒಂದು ಕಂಪ್ನಿಯಿಂದ ನನಗೆ ಕಾಲ್ ಬಂದಿತ್ತು, ನಾನೇ ಕೆಲಸನ ರಿಜೆಕ್ಟ್ ಮಾಡಿದ್ನಲ್ಲ, ಅವರನ್ನು ಮತ್ತೆ ಕಾಂಟ್ಯಾಕ್ಟ್ ಮಾಡ್ತೀನಿ, ಹಂಡ್ರೆಡ್ ಪರ್ಸೆಂಟ್ ನನ್ನನ್ನು ತಗೋತಾರೆ, don't worry ಹನಿ, ಕೆಲಸಕ್ಕೆ ಒದ್ದಾಡೋಕೆ ನಾನೇನು ಆ ಎಮ್ಮೆ ಭಾಗ್ಯನ, ನಾನು ತಾಂಡವ್ ತಾಂಡವ್ ಸೂರ್ಯವಂಶಿ, ಕೆಲಸನೇ ನನ್ನ ಹುಡ್ಕೊಂಡು ಬರುತ್ತೆ ಅಂತ ಹೇಳಿ ತಾಂಡವ್ ಮತ್ತು ಶ್ರೇಷ್ಠ ಇಬ್ಬರೂ ನಗ್ತಾರೆ. ಇತ್ತ ಕಡೆ ಕುಸುಮ ಮನೆಯಲ್ಲಿ ಧರ್ಮನಿಗೆ ಕಾಫಿ ತಂದು ಕೊಡ್ತಾಳೆ. ಆಗ ಭಾಗ್ಯ ತನ್ನ ಕೆಲಸ ಮುಗಿಸಿ ಮನೆಗೆ ಬಂದಿದ್ದನ್ನು ನೋಡಿ ಕುಸುಮ, ಭಾಗ್ಯ ಬಂದ್ಯಮ್ಮ, ಹೇಗಮ್ಮ ಆಯಿತು ಇವತ್ತಿನ ಕೆಲಸ ಅಂತ ಕೇಳ್ತಾಳೆ. ಆಗ ಭಾಗ್ಯ, ಹಾಂ ಅತ್ತೆ ಚೆನ್ನಾಗಾಯಿತು, ತುಂಬಾ ಚೆನ್ನಾಗಾಯಿತು, ಎಲ್ಲರೂ ಊಟ ತಿಂದುಬಿಟ್ಟು ತುಂಬಾ ಖುಷಿ ಪಟ್ಟರು ಅಂತ ಹೇಳ್ತಾಳೆ. ಆಗ ಧರ್ಮ ಭಾಗ್ಯನ ಮುಖವನ್ನು ನೋಡಿ, ಯಾಕೆ ಒಂಥರ ಇದೆಯಾ ಮಗಳೇ, ಮುಖದಲ್ಲಿ ಯಾವ ಖುಷಿನೂ ಕಾಣ್ತಾ ಇಲ್ಲ, ನಾನು ಆಗಾನಿಂದ ನೋಡ್ತಾ ಇದ್ದೀನಿ, ಸುಸ್ತಾಗಿದೆ ಹೇಗೆ ಅಂತ ಕೇಳ್ತಾನೆ. ಅದಕ್ಕೆ ಭಾಗ್ಯ, ಅಯ್ಯೋ ಸುಸ್ತಿಲ್ವಲ್ಲ ಮಾವ, ಸುಸ್ತೇನೂ ಇಲ್ಲ, ಆರಾಮಾಗೇ ಇದ್ದೀನಿ ಅಂತ ಹೇಳ್ತಾಳೆ. ಆಗ ಕುಸುಮ ಎದ್ದು ಬಂದು, ಏನಾಯ್ತು ಮಗಳೇ, ಯಾಕಮ್ಮ ಇಷ್ಟು ಸಪ್ಪೆಯಾಗಿ ಇದೆಯಾ ಅಂತ ಕೇಳ್ತಾಳೆ. ಆಗ ಭಾಗ್ಯ, ಏನಿಲ್ಲ ಅತ್ತೆ, ಬೆಳಗ್ಗೆ ಅಷ್ಟೆಲ್ಲ ಆಯ್ತಲ್ಲ, ಎಲ್ಲರ ಮುಂದೆ ಇವರಿಗೆ ಅವಮಾನ ಆಯ್ತಲ್ಲ, ಅದರ ಬಗ್ಗೆ ಯೋಚನೆ ಮಾಡ್ತಾ ಇದ್ದೆ ಅಂತ ಹೇಳ್ತಾಳೆ.
ಆಗ ಧರ್ಮ, ಮಗಳೇ ಅದು ಆಗಿರೋದು ಅವನ ತಪ್ಪಿಂದ ಆಗಿದೆ, ಅದಕ್ಕೆ ನೀನ್ಯಾಕೆ ಯೋಚನೆ ಮಾಡ್ತಾ ಇದೀಯಾ ಅಂತ ಕೇಳ್ತಾನೆ. ಅದಕ್ಕೆ ಭಾಗ್ಯ, ಹಾಗಲ್ಲ ಮಾವ, ಮಕ್ಕಳ ಮುಂದೆ ಯಾವುದೇ ಕಾರಣಕ್ಕೂ ಅವರ ಅಪ್ಪನಿಗೆ ಅವಮಾನ ಆಗಬಾರ್ದು. ಮಕ್ಕಳ ಕಣ್ಣಲ್ಲಿ ಯಾವತ್ತಿದ್ರೂ ಅವರ ಅಪ್ಪ ಹೀರೋನೇ ಅಲ್ವಾ? ಅದು ಅಲ್ಲದೆ ನನ್ನಿಂದಲೇ ಅವರ ಕೆಲಸ ಹೋಗಿರೋದು ಅಲ್ವಾ? ನನ್ನ ಖುಷಿಗೆ ಇನ್ನೊಬ್ಬರು ದುಃಖ ಪಡಬಾರ್ದಲ್ವಾ ಮಾವ ಅಂತ ಹೇಳ್ತಾಳೆ. ಅದಕ್ಕೆ ಧರ್ಮ, ಭಾಗ್ಯ ನೀನು ಸುಮ್ಮ ಸುಮ್ಮನೆ ಏನೇನೋ ಯೋಚನೆ ಮಾಡ್ತಾ ಇದೀಯ ಮಗಳೇ, ಹಾಗೇನೂ ಆಗಲ್ಲ, ಮೊದಲು ಹೋಗಿ ಫ್ರೆಶ್ ಅಪ್ ಆಗಿ ಬಾ ಅಂತ ಹೇಳ್ತಾಳೆ. ಆಗ ಭಾಗ್ಯ ಅಲ್ಲಿಂದ ಹೊರಡ್ತಾಳೆ. ಮರುದಿನ ಪೂಜೆಗೆ ವರ ಹುಡುಕುವ ಸಲುವಾಗಿ ಕುಸುಮ, ಸುನಂದ, ಭಾಗ್ಯ, ಪೂಜೆಯವರು ಎಲ್ಲರೂ ಸೇರಿ ಜೋಯಿಸರ ಹತ್ರ ಹೋಗ್ತಾರೆ. ಅವರ ಮುಂದೆ ಸುನಂದ, ನಮ್ಮ ಹುಡುಗಿ ತುಂಬ ಒಳ್ಳೆ ಹುಡುಗಿ, ಎಲ್ಲ ಕಡೆಗೂ ಹೊಂದ್ಕೋತಾಳೆ, ಅದು ಬೇಕು ಇದು ಬೇಕು ಅಂತ ಯಾವತ್ತೂ ಕೇಳಲ್ಲ ಅವಳು ಎಂದು ಹೇಳ್ತಾಳೆ. ಆಗ ಪುರೋಹಿತರು, ಈಗಿನ ಕಾಲದ ಹುಡುಗಿಯರು ಅತ್ತೆ ಮಾವರೊಂದಿಗೆ ಹೊಂದಿಕೊಂಡು ಇರಬೇಕಷ್ಟೇ, ಈ ರೀತಿ ಸಮಸ್ಯೆ ಏನಾದರೂ ಇದೆಯಾ ಅಂತ ಕೇಳ್ತಾಳೆ. ಅದಕ್ಕೆ ಸುನಂದ, ಅಯ್ಯೋ ಹಾಗೇನಿಲ್ಲ, ದೊಡ್ಡೋರು ಚಿಕ್ಕವರು ಅಂತ ಎಲ್ಲರ ಜೊತೆ ತುಂಬ ಚೆನ್ನಾಗಿ ಹೊಂದ್ಕೋತಾಳೆ, ಅಷ್ಟು ತೊಂದರೆ ಏನೂ ಇಲ್ಲ ಅಂತ ಹೇಳ್ತಾಳೆ. ಆಗ ಪುರೋಹಿತರು, ಸರಿ ಹಾಗಿದ್ರೆ ಹುಡುಗ ಹೀಗೆ ಇರಬೇಕು ಅಂತ ಏನಾದರೂ ನಿರೀಕ್ಷೆ ಇದೆಯಾ ಅಂತ ಕೇಳ್ತಾರೆ. ಅದಕ್ಕೆ ಕುಸುಮ ಏನು ಏನು ಹೇಳುವಷ್ಟರಲ್ಲಿ ಸುನಂದ ಇದೆ ಇದೆ ಅಂತ ಹೇ ಒಳ್ಳೆಯ ಹುಡುಗ ಆಗಿರಬೇಕು, ನೋಡೋಕ್ಕೆ ತುಂಬ ಚೆನ್ನಾಗಿ ಆಗಿರ್ ಚೆನ್ನಾಗಿರಬೇಕು, ಒಳ್ಳೆಯ ಮನೆತನ ಮುಖ್ಯ, ಹಾಗೆ ಒಳ್ಳೆಯ ಕೆಲಸ ಇರಬೇಕು ಅವನಿಗೆ, ಮತ್ತು ಊರ ಕಡೆಗೆ ಚೂರು ಆಸ್ತಿ ಪಾಸ್ತಿ ಇದ್ದರೆ ತುಂಬಾ ಚೆನ್ನಾಗಿರುತ್ತೆ, ಹಾಗೆ ಇನ್ನೂ ಏನೇನೋ ಬೇಕು ಅಂತ ಹೇಳುವಷ್ಟರಲ್ಲಿ ಭಾಗ್ಯ ತಡೆದು, ಅಮ್ಮ ಒಂದು ನಿಮಿಷ ಇರು, ಪುರೋಹಿತರೆ ಇದೆಲ್ಲ ಯಾವುದು ಇಲ್ಲದಿದ್ದರೂ ತೊಂದರೆ ಇಲ್ಲ, ಆದರೆ ಒಳ್ಳೆ ಮನಸ್ಸಿರಬೇಕು, ನನ್ನ ತಂಗಿಗೆ ಅವಳದೇ ಆದ ಸ್ವತಂತ್ರ ಕೊಡಬೇಕು, ಅವಳ ನಿರ್ಧಾರಗಳನ್ನು ಗೌರವಿಸಬೇಕು, ಅವಳ ಮಾತಿಗೆ ಬೆಲೆ ಕೊಡಬೇಕು, ಎಲ್ಲಕ್ಕಿಂತ ಹೆಚ್ಚಾಗಿ ಇವಳ ಜೀವನ ನನ್ನ ಥರ ಆಗದೆ ಅವಳ ಗಂಡ ಆದವನು ಅವಳ ಜೊತೆಗೆ ಕೊನೆಯವರೆಗೂ ಬಾಳಬೇಕು, ಅವಳ ಕೈ ಹಿಡಿದು ನಡೆಸಬೇಕು, ಇವಳನ್ನು ಚೆನ್ನಾಗಿ ನೋಡ್ಕೋಬೇಕು ಅಂತ ಹೇಳ್ತಾಳೆ. ಇತ್ತ ಕಡೆ ತಾಂಡವ್ ಮತ್ತೆ ಬೇರೆ ಕಂಪ್ನಿಗೆ ಹೋಗಿ ಅಲ್ಲಿ ಬಾಸ್ ಹತ್ರ, ನಿನ್ನೆ ನೀವೇ ನನಗೆ ಕಾಲ್ ಮಾಡಿ ಜಾಬ್ ಆಫರ್ ಮಾಡಿದ್ರಿ, ಬಟ್ ನಾನೇ ರಿಜೆಕ್ಟ್ ಮಾಡಿಬಿಟ್ಟೆ, ಆದರೆ ನಾನು ಈಗ ನಿಮ್ಮ ಕಂಪ್ನಿಯಲ್ಲಿ ಕೆಲಸ ಮಾಡಲು ಒಪ್ಪಿಕೊಂಡಿದ್ದೇನೆ, ಹೇಳಿ ನಾನು ಯಾವಾಗ ಜಾಯಿನ್ ಆಗ್ಬೋದು ಅಂತ ಕೇಳ್ತಾನೆ. ಅದಕ್ಕೆ ಅಲ್ಲಿಯೇ ಬಾಸ್ ಇರು ಅಲ್ಲಿ boss no sir no join ಆಗೋಕ್ಕಾಗಲ್ಲ ಅಂತ ಹೇಳ್ತಾರೆ. ಆಗ ತಾಂಡವ್, ಏನು ಜಾಯಿನ್ ಆಗೋಕ್ಕಾಗಲ್ವಾ, ನಿನ್ನೆ ನೀವೇ ತಾನೇ ಕಾಲ್ ಮಾಡಿಬಿಟ್ಟು ಬಂದು ಜಾಯಿನ್ ಆಗಿ ಅಂತ ಹೇಳಿದ್ದು ಅಂತ ಹೇಳ್ತಾನೆ. ಅದಕ್ಕೆ ಬಾಸ್, ಎಸ್ ನಿನ್ನೆ ನಿನ್ನೆ ನೀವು ನಮ್ಮ ಜೊತೆ ಕೆಲಸ ಮಾಡ್ಬೋದು ಎನ್ನುವ ಹೋಪಲ್ಲೇ ಹೇಳಿದೆ, ಆದರೆ ನೀವು ಮಾತಾಡಿದ ಮೇಲೆ ಗೊತ್ತಾಯಿತು ಈ ಕಂಪ್ನಿ ನಿಮ್ಮ ಲೆವೆಲ್ಗೆ ಅಲ್ಲ ಅಂತ ಅಂತ ಹೇಳ್ತಾರೆ. ಅದಕ್ಕೆ ತಾಂಡವ್, ನಾನು ಈ ರೀತಿ ಹೇಳಿದ್ದಲ್ಲ, ಮಿಸ್ಟೇಕ್ನಿಂದ ಹೇಳಿದ್ದು ಅಂತ ಹೇಳ್ತಾನೆ. ಆಗ ಅಲ್ಲಿಯೇ ಬಾಸ್, ನಾನು ಸರಿಯಾಗಿಯೇ ಹೇಳ್ತಿದ್ದೀನಿ, ನಿಮಗೆ ದೊಡ್ಡ ದೊಡ್ಡ ಕಂಪ್ನಿಯವರ ಆಫರ್ ಇರ್ಬೋದು, I mean M N C, ಆದರೆ ನಮ್ಮ ಕಂಪನಿ ಚಿಕ್ಕದು, ಅದರಿಂದ ನೀವು ನಮ್ಮ ಕಂಪನಿಗೆ ಸೆಟ್ ಆಗುವಂಥ ಎಂಪ್ಲಾಯೀಸ್ನ ಕರ್ಕೋತಿದ್ದೀವಿ ನೋಡಿ, ನೀವು ನಿಮ್ಮ ರೇಂಜ್ಗೆ ಇರುವ ಎಮ್ ಎನ್ ಸಿ ಕಂಪನಿಯಲ್ಲಿ ಕೆಲಸ ಮಾಡಿ, thank you sir ಅಂತ ಆತನ ಫೈಲನ್ನು ಮರಳಿ ಕೊಡ್ತಾನೆ. ಆಗ ಅಲ್ಲ ಸರ್ ಅಂತ ಅನ್ನುವಷ್ಟರಲ್ಲಿ ಅವರು ಪ್ಲೀಸ್ ಹೋಗಿ ಅಂತ ಹೇಳ್ತಾರೆ. ಆಗ ವಿಧಿ ಇಲ್ಲದೆ ತಾಂಡವ್ ಅಲ್ಲಿಂದ ಹೊರಗಡೆ ಬರ್ತಾನೆ. ಆಗ ಶ್ರೇಷ್ಠ ಮನೆಯಲ್ಲಿ ಈ ತಾಂಡವ್ ಎಲ್ಲಿ ಹೋದ, ಫೋನ್ ಇಲ್ಲ ಮೆಸೇಜ್ ಇಲ್ಲ ಅಂತ ಹೇಳಿ ತಾಂಡವ್ ಇಂಟರ್ವ್ಯೂಗೆ ಹೋದ ಹೋದ ಆಫೀಸ್ಗೆ ಬಂದು ಇಲ್ಲಿ ತಾಂಡವ್ ಸೂರ್ಯವಂಶಿ ಎನ್ನುವರು ಬಂದಿದ್ರಾ ಅಂತ ಕೇಳ್ತಾಳೆ. ಆಗ ಅಲ್ಲಿದ್ದವರು ಬಂದಿದ್ರು, ಆದರೆ ಏನೋ ಟೆನ್ಷನ್ ಮಾಡಿಕೊಂಡು ಗಾಬರಿಯಿಂದ ಹೊರಗೆ ಹೋದ್ರು ಅಂತ ಹೇಳ್ತಾಳೆ. ಅದಕ್ಕೆ ಶ್ರೇಷ್ಠ ಏನು ಗಾಬರಿಯಿಂದ ಹೋದ್ರಾ ಅಂತ ಹೇಳಿಕೊಂಡು ಹೊರಗಡೆ ಬಂದು ಟೆನ್ಷನಿಂದ ಹೋದ ಎಲ್ಲಿಗೆ ಹೋದ ಅಂದರೆ ಹೋಗಿರುವ ಕೆಲಸ ಆಗಿಲ್ವಾ ಅಂತ ಅರ್ಥ, ಒಂದ್ಸತಿ ಕಾಲ್ ಮಾಡ್ತೀನಿ ಅಂತ ಕಾಲ್ ಮಾಡ್ತಾಳೆ.
ತಾಂಡವ್ ಫೋನ್ ಸ್ವಿಚ್ ಆಫ್ ಅಂತ ಬರುತ್ತದೆ. ಆಗ ಶ್ರೇಷ್ಠ ಫೋನ್ ಬೇರೆ ಸ್ವಿಚ್ ಆಫ್ ಇದೆ, ಎಲ್ಲಿ ಹೋಗಿರ್ಬೋದು ಅಂತ ಹೇಳಿ ತಾಂಡವ್ನ ಕಾರ್ ಅಲ್ಲೇ ಇದ್ದಿದ್ದನ್ನು ನೋಡಿ ಕಾರ್ ಬೇರೆ ಇಲ್ಲೇ ಇದೆ, ಎಲ್ಲಿಗೆ ಹೋದ ಇವನು ಅಂತ ಹೇಳಿ ಅಲ್ಲಿದ್ದ ವಾಚ್ಮ್ಯಾನ್ಗೆ ಆತನ ಫೋಟೋನ ತೋರಿಸಿ ಕೇಳ್ತಾಳೆ. ಆಗ ಆತನು ಈ ಕಡೆಗೆ ಹೋಗಿದ್ದಾರೆ ಅಂತ ಕೈ ಮಾಡಿ ತೋರಿಸ್ತಾನೆ. ಆಗ ಶ್ರೇಷ್ಠ ಗಾಬರಿಯಾಗಿ ತಾಂಡವ್ನನ್ನು ಹುಡುಕಲು ಹೋಗ್ತಾಳೆ. ಇತ್ತ ಕಡೆ ಕುಸುಮ ಮನೆಯಲ್ಲಿ ಭಾಗ್ಯ ಏನೇ ಆದರೂ ನನ್ನ ತಂಗಿ ಪೂಜಾ ತನ್ನ ತನ್ನತನನ ಬಿಟ್ಕೊಡೋ ಬಿಟ್ಕೊಡೋ ಥರ ಆಗಬಾರ್ದು, ಸಂಸಾರದಲ್ಲಿ ಜನ್ ಜಂಜಾಟದಲ್ಲಿ ಸಿಕ್ಕಿ ಹಾಕ್ಕೊಂಡು ತನ್ನನ್ನು ತಾನೇ ಮರೆಯೋ ಆಗಬಾರ್ದು ಅಂತ ಹೇಳ್ತಾಳೆ. ಇದನ್ನು ಕೇಳಿ ಕುಸುಮ, ಹೌದಮ್ಮ ಭಾಗ್ಯ, ನೀನು ನಮ್ಮ ಮನೆಯಲ್ಲಿ ಕಷ್ಟಪಟ್ಟಂಗೆ ಪಾಪ ಪೂಜಾ ಕಷ್ಟಪಡೋದು ಬೇಡ ನೋಡು, ನಮ್ಮ ಮನೆಯಂಥ ಮನೆತನನ ನೀನು ಹುಡುಕಲೇ ಬೇಡ ಅಂತ ಅಳ್ತಾ ಹೇಳ್ತಾಳೆ. ಅದಕ್ಕೆ ಭಾಗ್ಯ, ಅಯ್ಯೋ ಅತ್ತೆ ಹಾಗೆಲ್ಲ ಹೇಳಬೇಡಿ, ಆ ತರಹ ಏನೂ ಇಲ್ಲ, ನಾನು ಪೂಜೆಗೆ ಹುಡುಕ್ತಾ ಇರೋದೇ ನಿಮ್ಮ ತರಹ ಅತ್ತೆ ಇರುವ ಮನೆ, ಅದು ಎಷ್ಟೇ ಕಷ್ಟ ಬಂದರೂ ಸೊಸೆನ ಬಿಟ್ಕೊಡದೇ ಇರುವ ಅತ್ತೆ ಮಾವ ಬೇಕು ಅಂತ ಮನೆಗೆ ನನ್ನ ತಂಗಿನ ಸೇರಿಸಬೇಕು ಅಂತ ಹೇಳ್ತಾಳೆ. ಅದಕ್ಕೆ ಪೂ ಕುಸುಮ, ನೋಡು ಭಾಗ್ಯ, ನಮ್ಮ ಮನೆಯಿಂದ ನಿನಗೆ ತುಂಬಾ ಸಮಸ್ಯೆ ಆಗಿದೆಯಮ್ಮ ಅಂತ ಹೇಳ್ತಾಳೆ. ಅದಕ್ಕೆ ಭಾಗ್ಯ, ಖಂಡಿತ ಇಲ್ಲ ಅತ್ತೆ, ಮಗ ಮತ್ತು ಸೊಸೆ ಮಧ್ಯೆ ಆಕೆ ಬಂದ ಆಕೆ ಅಂತ ಬಂದಾಗ ನೀವಾಗಲಿ ಮಾವ ಆಗಲಿ ಒಂದು ಕ್ಷಣನೂ ಯೋಚನೆ ಮಾಡದೆ ನಮಗೆ ಸೊಸೆನೇ ಬೇಕು ಅಂತ ನನ್ನ ಪರ ನಿಂತ್ರಿ, ಅವಳನ್ನು ಬಿಟ್ಟು ಬಿಟ್ಟು ನಾವು ಇರಲ್ಲ ಅಂತ ಹೇಳಿದ್ರಲ್ಲ, ತವರನ್ನ ಬಿಟ್ಟು ಬಂದಿರೋ ಹೆಣ್ಣಿಗೆ ಇದಕ್ಕಿಂತ ಹೆಚ್ಚಿಗೆ ಇನ್ನೇನು ಬೇಕು ಅತ್ತೆ ಅಂತ ಹೇಳ್ತಾಳೆ. ಆಗ ಕುಸುಮ ಕಣ್ಣೀರನ್ನು ಒರೆಸ್ಕೊಳ್ತಾ, ಸರಿ ಬಿಡು, ಇವಾಗ ನಾವು ಬಂದಿರೋ ಕೆಲಸ ಬೇರೆ ಏನೋ ಮಾತಾಡ್ತಾ ಇದ್ದೀವಿ ಅಂತ ಹೇಳಿ ಕುಸುಮ, ಜೋಯಿಸ್ರೆ ಇದು ನಮ್ಮ ಹುಡುಗಿ ಜಾತಕ, ನಮ್ಮ ಸೊಸೆ ಹೇಳಿದಳಲ್ಲ ಆ ಗುಣಗಳಿರುವ ಹುಡುಗನನ್ನೇ ನೋಡಿ ನೀವು ಅಂತ ಹೇಳಿ ಪೂಜನ ಜಾತಕವನ್ನು ಜೋಯಿಸ್ರ ಕೈಗೆ ಕೊಡ್ತಾಳೆ. ಸರಿ ಕುಸುಮ ಅವರೇ, ಭಾಗ್ಯ ಅವರು ಹೇಳಿದ ಹಾಗೆ ಗುಣಗಳಿರುವ ಸೂಕ್ತವಾದ ಕೆಲವು ಹುಡುಗರ ಫೋಟೋ ನನ್ನ ಹತ್ರ ಇವೆ, ಅವನ್ನು ನಾನು ನಿಮಗೆ ಕೊಟ್ಟು ಕಳಿಸುತ್ತೇನೆ, ಅದರಲ್ಲಿ ನಿಮಗೆ ಯಾವುದೇ ಯಾವುದು ಇಷ್ಟ ಆಗುತ್ತೋ ಅದನ್ನು ನೀವು ಸೆಲೆಕ್ಟ್ ಮಾಡಿ, ಆಮೇಲೆ ಜಾತಕ ಹೊಂದಾಣಿಕೆ ಆಗುತ್ತಾ ಅಂತ ನಾನು ನೋಡ್ತೇನೆ ಅಂತ ಹೇಳ್ತಾರೆ. ಆಗ ಸುನಂದ ಸಂತೋಷದಿಂದ, ಆಯಿತು ಪುರೋಹಿತ್ರೆ, ನೀವು ಹೇಳಿದಂತೆ ಆಗಲಿ ಅಂತ ಹೇಳ್ತಾರೆ. ಆಗ ಭಾಗ್ಯ ಪೂಜನ ನೋಡಿ, ಏನೇ ಪೂಜಾ ಆಗಲೇ ನಾಚ್ಕೋತಿದ್ಯಾ ಅಂತ ಕೇಳ್ತಾಳೆ. ಅದಕ್ಕೆ ಪೂಜಾ, ಸುಮ್ಮನೆ ಇರಕ್ಕ ಹಾಗೆಲ್ಲ ಹೇಳ್ಬೇಡ ಅಂತ ನಾಚ್ಕೊಳ್ತಾ ಹೇಳ್ತಾಳೆ. ಇತ್ತ ಕಡೆ ತಾಂಡವ್ ನಡೆದುಕೊಂಡು ಹೋಗ್ತಾ, ಎಲ್ಲಿ ಬೇಕಾದರೂ ನನಗೆ ಈಸಿಯಾಗಿ ಕೆಲಸ ಸಿಗುತ್ತೆ ಅಂತ ಅಂದ್ಕೊಂಡಿದ್ದೆ, ಬಟ್ ಅದು ಆಗ್ತಿಲ್ಲ, ಎಲ್ಲ ಕಡೆನೂ ರಿಜೆಕ್ಟ್ ರಿಜೆಕ್ಟ್ ಎಲ್ಲನೂ ಎಲ್ಲರೂ ರಿಜೆಕ್ಟ್ ಮಾಡ್ತಿದ್ದಾರೆ ಅಂತ ಹೇಳ್ಕೊಳ್ತಾ ಒಂದು ಸ್ಟೋರಿಗೆ ಬಂದು ಸೋಡಾ ಇದೆಯಾ ಅಂತ ಕೇಳ್ತಾನೆ. ಅದಕ್ಕೆ ಅಂಗಡಿಯವರು ಇದೆ ಸರ್ ಅಂತ ಹೇಳ್ತಾರೆ. ಅದಕ್ಕೆ ಫುಲ್ ಟ್ರೇ ಕೊಡಿ ಅಂತ ಹೇಳ್ತಾನೆ. ಆಗ ಅಂಗಡಿಯವನು, ಸರ್ ಅಷ್ಟೊಂದು ಏಕೆ ಸರ್ ಅಂತ ಹೇಳ್ತಾನೆ. ಅದಕ್ಕೆ ತಾಂಡವ್, ನಾನು ಏನು ಬೇಕಾದರೂ ಮಾಡ್ತೀನಿ, ಅದೆಲ್ಲ ನಿಮ್ಗೆ ಯಾಕೆ ಅಂತ ಹೇಳಿ ಸೋಡಾ ಬಾಟಲ್ಗಳಿದ್ದ ಟ್ರೇಯನ್ನು ತೆಗೆದುಕೊಂಡು ಹೊರಡ್ತಾನೆ. ಆಗ ಅಂಗಡಿಯವನು ಟ್ರೇ ಸರ್ ಅಂತ ಕೇಳ್ತಾನೆ. ಆಗ ತಾಂಡವ್ ಎಲ್ಲ ಸೇರಿಸಿ ಐದುನೂರು ರೂಪಾಯಿ ಕೊಟ್ಟಿದ್ದು ಅಂತ ಹೇಳಿ ಸೋಡಾ ಬಾಟಲ್ಗಳಿದ್ದ ಫುಲ್ ಟ್ರೇಯನ್ನು ತೆಗೆದುಕೊಂಡು ಅಲ್ಲಿಂದ ಹೋಗ್ತಾನೆ. ಆಗ ಒಂದು ಕಡೆ ಸೋಡಾ ಬಾಟಲ್ಗಳಿಂದ ಟ್ರೇಯನ್ನು ಇಟ್ಟು ಬ್ಯಾಗಿಗೆ ಭಾಗ್ಯಗೆ ರೆಸ್ಟೋರೆಂಟಲ್ಲಿ ಸಿಕ್ಕಿದ್ದು ಬಾಸ್ನ ಹೆಂಡತಿ ಮಾತಾಡಿದ್ದು ಮತ್ತು ತಾನು ಎಲ್ಲ ಕಡೆ ಇಂಟರ್ವ್ಯೂಗೆ ಹೋಗಿ ಆತನಿಗೆ ಅವಮಾನ ಆಗಿದ್ದು ಎಲ್ಲನೂ ನೆನೆಸ್ಕೊಂಡು ಆಗ ತಾಂಡವ್ ಸಿಟ್ಟಿನಿಂದ ಸೋಡಾ ಬಾಟಲ್ಗಳನ್ನು ಒಂದೊಂದಾಗೆ ತೆಗೆದುಕೊಂಡು ಗೋಡೆಗೆ ಹೊಡಿತಾನೆ. ಆಗ ತಾಂಡವ್, ಛೇ, ನಾನು ಏನು ಮಾಡಿದೆ ಅಂತ ನನಗೆ ಕೆಲಸ ಸಿಕ್ಕಲಿಲ್ಲ, ಅದು ಆ ಎಮ್ಮೆಯಿಂದನೇ. ಆ ಭಾಗ್ಯನ ಮಾತ್ರ ನಾನು ಸುಮ್ಮನೆ ಬಿಡಲ್ಲ, ನಾನು ಸುಮ್ಮನೆ ಬಿಡಲ್ಲ ಕಣೆ, ಎಲ್ಲ ಕಡೆ ನನಗೆ ಈಸಿಯಾಗಿ ಕೆಲಸ ಸಿಗುತ್ತೆ ಅಂತ ಅಂದ್ಕೊಂಡಿದ್ದೆ, ಎಲ್ಲಿಯೂ ನನಗೆ ಕೆಲಸ ಸಿಗಲಿಲ್ಲ, ಎಲ್ಲರೂ ರಿಜೆಕ್ಟ್ ಮಾಡ್ತಿದ್ದಾರೆ ನನ್ನ ಅಂತ ಹೇಳಿಕೊಳ್ತಾ ಸಿಟ್ಟಿನಿಂದ ಒಂದೊಂದು ಸೋಡಾ ಬಾಟ್ಲಿಗಳನ್ನು ಗೋಡೆಗೆ ಹೊಡಿತಾನೆ. ಅಷ್ಟರಲ್ಲಿ ಅಲ್ಲಿಗೆ ಶ್ರೇಷ್ಠ ಬಂದು, ಯಾಕೆ ಹೀಗೆ ಮಾಡ್ತಾ ಇದೀಯಾ ತಾಂಡವ್ ಅಂತ ಆತನಿಗೆ ಕೆ ಸಮಾಧಾನ ಮಾಡ್ತಾಳೆ. ಆಗ ತಾಂಡವ್, ಎಲ್ಲರೂ ಹೇಳ್ತಾರೆ ನನಗೆ ದುರಹಂಕಾರ ಇದೆ ಅಂತೆ ಅಂತ ಹೇಳಿ ಮತ್ತೆ ಬಾಟಲಿನ ಗೋಡೆಗೆ ಎಸೆಯಲು ಹೊರಡ್ತಾ ಹೊರಡ್ತಾನೆ. ಆಗ ಶ್ರೇಷ್ಠ ತಡೆಯಲು ಹೋಗ್ತಾಳೆ. ಅದಕ್ಕೆ ತಾಂಡವ್, ಸುಮ್ಮನಿರು ಶ್ರೇಷ್ಠ ಅಂತ ಹೇಳಿ ಮತ್ತೆ ಬಾಟ್ಲಿಗಳನ್ನು ಗೋಡೆಗೆ ಎಸೆದು ಅವಮಾನದಿಂದ ನೆಲದ ಮೇಲೆ ಕುಳಿತುಕೊಳ್ತಾನೆ. ಆಗ ಶ್ರೇಷ್ಠ, ಸಮಾಧಾನ ಮಾಡ್ಕೋ ತಾಂಡವ್ ಅಂತ ಆತನ ಕೈ ಹಿಡಿದು ಸಮಾಧಾನ ಮಾಡುತ್ತಾಳೆ. ಇತ್ತ ಕಡೆ ಜೋಯಿಸರೊಂದಿಗೆ ಮಾತಾಡಿ ಎಲ್ಲರೂ ಮನೆಗೆ ಬರ್ತಾರೆ. ಆಗ ಸುಂದ್ರಿ, ಏನು ಪೂಜಾದೇವಿ ಮಿಂಚ್ತಾ ಇದೆಯಾ, ಆ ಪುರೋಹಿತರ ಮನೆಗೆ ಹೋಗಿ ಬಂದಿದ್ದೇ ಬಂದಿದ್ದು ಮದುಮಗಳ ಕಳೆ ಬಂದ್ಬಿಟ್ಟಿಯಲ್ಲ ಬಂದ್ಬಿಟ್ಟಿದೆಯಲ್ಲ, ಈಗಲೇ ಇಷ್ಟು ಕಳೆ, ಮದುವೆ ಆದಮೇಲೆ ಇನ್ನೆಂಥ ಕಳೆ ಅಂತ ಹೇಳಿ ಪೂಜಾನ ಪೂಜಾಳನ್ನು ಕಾಡಿಸ್ತಾ ಇರ್ತಾಳೆ. ಅದಕ್ಕೆ ಪೂಜಾ, ಹೋಗೇ ಸುಂದ್ರಿ ಅಂತ ಹೇಳ್ತಾಳೆ. ಆಗ ಸುಂದ್ರಿ, ಆಯಿತು ಬಿಡಮ್ಮ ಹೋಗ್ತೀನಿ, ಈಗ ನಾವ್ಯಾಕೆ ನಿನಗೆ ಅಂತ ನಗುತ್ತಾ ಹೇಳ್ತಾಳೆ. ಆಗ ಧರ್ಮ, ಕುಸುಮ ಹೋದ ಕೆಲಸ ಎಲ್ಲ ಚೆನ್ನಾಗಾಯ್ತಾ ಅಂತ ಕೇಳ್ತಾರೆ. ಅದಕ್ಕೆ ಕುಸುಮ, ಹೌದು ರೀ ಚೆನ್ನಾಗಾಯಿತು ಅಂತ ಹೇಳ್ತಾಳೆ. ಆಗ ಸುನಂದ, ಚೆನ್ನಾಗಿ ಅಷ್ಟೇ ಅಲ್ಲ ಬೀಗ್ರೆ, ನಮ್ಮ ಬೀಗ್ತಿಯಮ್ಮ ಬೀಗ್ತಿಯಮ್ಮ ಒಂದಷ್ಟು ಹುಡುಗರ ಫೋಟೋಗಳನ್ನು ತೆಗೆದುಕೊಂಡು ಬಂದಿದ್ದಾರೆ. ಮತ್ತೆ ನಮ್ಮ ಬೀಗ್ತಿಯಮ್ಮ ಅಂದರೆ ಏನು ಅಂದ್ಕೊಂಡಿದ್ದೀರಾ, ಒಂದು ಕೆಲಸ ಹಿಡಿದ್ರೆ ಸಾಕು ಅದನ್ನು ಸಾಧಿಸೋವರೆಗೂ ಬಿಡಂಗಿಲ್ಲ ಅಲ್ವಾ ಬೀಗ್ತಿಯಮ್ಮ ಅಂತ ಹೇಳ್ತಾಳೆ. ಆಗ ಎಲ್ಲರೂ ಸಂತೋಷದಿಂದ ನಗ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗ್ತದೆ. ಈ ಸಂಚಿಕೆ ನಿಮಗೆ ಇಷ್ಟ ಆದರೆ ಒಂದು ದಯವಿಟ್ಟು ಒಂದು ಲೈಕ್ ಕೊಡಿ. ಧನ್ಯವಾದಗಳು.